ನಮಸ್ಕಾರ, ಭೀಷ್ಮ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಜಗಳೂರು ಟೌನಿನ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿಯವರೆಗೆ ಎನ್ಬಿಎಫ್ಸಿ ಬ್ಯಾಂಕುಗಳ ಸರ್ಫೇಸಿ ಕಾಯ್ದೆಯ ದುರುಪಯೋಗ ಪಡಿಸಿಕೊಳ್ಳುತ್ತಿರುವ ವಿರುದ್ಧ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಕಾಯ್ದೆಯನ್ನು ಬದಲಾಯಿಸಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರು ಚಿರಂಜೀವಿ, ಹಸಿರು ಸೇನೆ ತಾಲೂಕು ಅಧ್ಯಕ್ಷರು ಕಸವನಹಳ್ಳಿ ನಾಗರಾಜು, ಜಿಲ್ಲಾ ಉಪಾಧ್ಯಕ್ಷರು ಗುರುಸಿದ್ದಪ್ಪ, ಜಿಲ್ಲಾ ಕಾರ್ಯದರ್ಶಿ ಗೌಡಗೊಂಡನಹಳ್ಳಿ ಸತೀಶ, ತಾಲೂಕು ಪ್ರಧಾನ ಕಾರ್ಯದರ್ಶಿ ರಾಜನಹಳ್ಳಿ ರಾಜು, ತಾಲೂಕು ಉಪಾಧ್ಯಕ್ಷರು ಚಿಕ್ಕಬನ್ನಿಹಳ್ಳಿ ವೀರೇಶಪ್ಪ, ಕಸಬಾ ಹೋಬಳಿ ಅಧ್ಯಕ್ಷರು ಶರಣಪ್ಪ ಹಾಗೂ ಸೊಕ್ಕೆ ಹೋಬಳಿಯ ಉಪಾಧ್ಯಕ್ಷರು ಮಂಡ್ರಳ್ಳಿ ತಿಪ್ಪೇಸ್ವಾಮಿ, ಇನ್ನೂ ಅನೇಕ ರೈತ ಸಂಘದ ಕಾರ್ಯಕರ್ತರು ಭಾಗಿಯಾಗಿದ್ದರು.
ನೂರು ಮನಸ್ಸಿನ ಕೋಟಿ ಕನಸಿನ, ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಕುಲವೆನ್ನದ ಈ ಮನುಜ ಕುಲದ ಹೊಸ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ.
ತಗೊಂಡು ಬೆಂಗಳೂರು ಫೈನಾನ್ಸ್ ನಾನು ತಗೊಂಡಿದ್ದು, ಬೇರೆ ಯಾರಲ್ಲ ಇಲ್ಲಿ. ನಾನು ತಗೊಂಡು ಒಂದು ಇಪ್ಪತ್ತು ಪರ್ಸೆಂಟ್ ತಗೊಂಡು ನಾಲ್ಕು ವರ್ಷ ಅಂತ ಹೇಳಿದ್ರು, ಮೂರು ವರ್ಷ ಕಟ್ಟಿನಿ, ಇನ್ನೂ ಮೂರು ವರ್ಷ ಆಯ್ತು ಅಂತ ಬಂದಾರ ಮೊನ್ನೆ ಗುಂಡಾಗಳು ಕರ್ಕೊಂಡ್ ಬಂದಾರೆ. ನಾವು ಕಟ್ಟಕ್ಕಾಗ್ತಂತೆಲ್ಲ ತಗೊಂಡಿದ್ದು, ಸಾಲ ತಗೊಂಡು ಅಂದ್ರೆ ಗೊತ್ತಿಲ್ಲ ಸರ್, ಇಂಗ್ಲೀಷ್ ನಾವು ಓದಿಲ್ಲ, ಬರೆಯಲ್ಲ, ಬರೆಯಕ್ ಬರಲ್ಲ. ಇಂಗ್ಲೀಷ್ ಪೇಪರ್ ಮೇಲೆ ಎಲ್ಲ ಸೈನ್ ಮಾಡೋದು ಸೈನ್ ಮಾಡಿದ್ರು. ಆರು ಲಕ್ಷದ ಹತ್ತು ಸಾವಿರ ಲೋನ್ ಕೊಟ್ಟಾರೆ. ಮೂರು ವರ್ಷ ಕಟ್ಟಿನಿ, ಇನ್ನ ಮೂರು ವರ್ಷ ಕಟ್ಟಕ್ಕಂತ ಬಂದಾರ ಮೊನ್ನೆ. ಎರಡು ಕಂತು ಹೋಯ್ಕೆ ರೌಡಿಗಳು ಕರ್ಕೊಂಡ್ ಬಂದಾರೆ. ಬೆಳಗ್ಗೆ ಬಂದಾರೆ, ಸಾಯಂಕಾಲ ತನಕ ಇಟ್ಕೊಂಡ್ರು.
ಆಗಿರ್ಬೋದು, ವಿಕಾಸ್ ಫೈನಾನ್ಸ್ ಆಗಿರ್ಬೋದು, ಹೀಗೆ ನಾನಾ ರೀತಿ ಬ್ಯಾಂಕುಗಳು ನಮ್ಮ ತಾಲೂಕಲ್ಲಿ ಪಡೆ ಎತ್ತಿ ನಿಂತಿದ್ದಾವೆ. ಅವು ಎನ್ ಬಿ ಎಫ್ ಸಿ ಅಂದ್ರೆ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪ್ನಿ. ಅವು ಆರ್ ಬಿ I ಅನ್ನ ರೂಲ್ಸ್ ಫಾಲೋ ಅನ್ನು ಮಾಡದೆ ಬೇಕಾಬಿಟ್ಟಿಯಾಗಿ ಗುಂಡಗಳನ್ನು ಕರ್ಕೊಂಡ್ಬಂದು ವಸೂಲಾತಿಗೆ ಮಾಡ್ತಕ್ಕಂಥದ್ದು ನಮ್ಮ ತಾಲೂಕಲ್ಲಿ ಈಗಾಗಲೇ ಕಂಡು ಬಂದಿದೆ. ಅದಲ್ದೇನೆ ಇನ್ನ ಎನ್ ಪಿ ಆಗದಲ್ಲೇ ಇರ್ತಕ್ಕಂಥ ಅಕೌಂಟ್ಗಳು ಏನಿದಾವೆ, ಆ ಅಕೌಂಟ್ದಾರರ ಒಂದು ಮನೆ ಮೇಲೆ ಏನ್ ಸಾಲ ತಗೊಂಡಿರ್ತಾರೆ ಅವರಿಗೂ ಸಹ ಬೆಳಿಗ್ಗೆಯಿಂದ ಸಾಯಂಕಾಲ ತನಕನೂ ಒತ್ತಡವನ್ನ ಮಾಡಿ ಬೆಳಿಗ್ಗೆ ಆರು ಗಂಟೆಗೆ ಬಂದ್ರೆ ರಾತ್ರಿ ಹತ್ತು ಗಂಟೆ ತನಕನೂ ನಮ್ಮ ತಾಲೂಕಲ್ಲಿ ವಸೂಲಾತಿಗೆ ಕುಂತಿರ್ತಕ್ಕಂಥದ್ದು ಉದಾಹರಣೆ ಸಹ ಇಲ್ಲಿ ಬಂದಿದ್ದಾರೆ. ನಮ್ಮ ರೈತ ಸಂಘ ಏನು ಮನವಿ ಅಂದ್ರೆ, ತಾಲೂಕಲ್ಲಿ ಹಾವಳಿಯನ್ನ ಮೊದಲನೇದಾಗಿ ತಪ್ಪಿಸ್ಬೇಕು. ನಮ್ಮ ತಾಲೂಕಲ್ಲಿ ತಾಲೂಕು ಆಡಳಿತ ಮುಂದಾಗಿ ನಮ್ಮ ತಾಲೂಕಲ್ಲಿ ಏನು ಫೈನಾನ್ಸ್ ಅಧಿಕಾರಿಗಳ ದೌರ್ಜನ್ಯ ಇದೆ ಅದನ್ನ ಸಂಪೂರ್ಣವಾಗಿ ಕಡಿಮೆ ಮಾಡ್ಬೇಕು. ಅದಲ್ಲದೆ ಅವರು ಈ ಸರ್ಫೇಸಿ ಕಾಯ್ದೆ ಅಂತ ಒಂದು ಕಾಯ್ದೆ ಏನಿದೆಯಲ್ಲ ಸರ್ಕಾರದಲ್ಲಿ, ಆ ಕಾಯ್ದೆಯ ಆಧಾರದ ಮೇಲೆ ಬಂದು ನಾವು ಈ ಕಾಯ್ದೆ ಆಧಾರದ ಮೇಲೆ ಬಂದಿದೀವಿ, ಈ ಮನೆಯನ್ನ ಜಪ್ತಿ ಮಾಡ್ತೀವಿ ಅಂತೇಳಿ ನೇರವಾಗಿ ಹೇಳಿ ಆ ಸರ್ಫೇಸಿ ಕಾಯ್ದೆಯನ್ನು ಮುಂದಿಟ್ಕೊಂಡು ಹೇಳ್ತಾ ಇದ್ದಾರೆ. ಆ ಕಾಯ್ದೆ ರೈತರಿಗೆ ತುಂಬಾ ಮಾರಕವಾಗಿರ್ತಕ್ಕಂಥದ್ದು. ಈ ಕಾಯ್ದೆ ಇಲ್ಲದೆ ಹೋಗಿದ್ರೆ ರೈತರು ಯಾವುದೇ ರೀತಿಯಾದಂತ ಭಯ ಪಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಆ ಕಾಯ್ದೆ ಆಧಾರದ ಮೇಲೆನೆ ಅವರಿಗೆ ಒಂದು ಅಷ್ಟೊಂದು ಶಕ್ತಿ ಆ ಫೈನಾನ್ಸ್ ಅಧಿಕಾರಿಗಳಿಗೆ ಬಂದಿದೆ. ಆ ಸರ್ಫೇಸಿ ಕಾಯ್ದೆ ಅಂದ್ರೆ ಅಂದ್ರೆ ಏನಪ್ಪಾ ಅಂತಂದ್ರೆ, ಆ ಸರ್ಫೇಸಿ ಕಾಯ್ದೆ ಏನಿದೆ ಅದು ಫೈನಾನ್ಸ್ ಅಧಿಕಾರಿಗಳಿಗೆ, ಬ್ಯಾಂಕ್ ಅಧಿಕಾರಿಗಳಿಗೆ ಸಪೋರ್ಟ್ ಆಗಿರ್ತಕ್ಕಂಥ ಕಾಯ್ದೆ. ಅವ್ರಿಗೆ ಸಪೋರ್ಟ್ ಆದ್ರೆ ರೈತರಿಗೆ ತುಂಬಾ ಕಠಿಣವಾದಂತ ಕಾಯ್ದೆ ಆ ಸರ್ಫೇಸಿ ಕಾಯ್ದೆ. ಈ ಕಾಯ್ದೆಯನ್ನ ಸಂಪೂರ್ಣವಾಗಿ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಬ್ಬರು ಸಹ ಮುಂದಾಗಿ ಅದನ್ನ ತೊಲಗಿಸ್ಬೇಕು. ಅದಕ್ಕೆ ಒಂದು ಸಬ್ ಕಾಯ್ದೆಯನ್ನ ತೆರಿಬೇಕು. ಸಬ್ ಕಾಯ್ದೆ ಏನು ಅಂತಂದ್ರೆ, ಸರ್ಫೇಸಿ ಕಾಯ್ದೆ ಒಳಗೆ ಈ ಮನೆಯನ್ನು ಅಡಮಾನ ಮಾಡಿಕೊಳ್ಳಲಾಗಿದೆ, ಈ ಮನೆಯನ್ನು ಜಪ್ತಿ ಮಾಡಲಾಗಿದೆ ಅಂತ ಏನು ಆ ಕಾಯ್ದೆಯ ಮುಖಾಂತರ ಮಾಡ್ತಾರೋ, ಈ ಕಾಯ್ದೆ ವಿರುದ್ಧವಾಗಿ ಯಾವ್ದಾದ್ರು ಒಂದು ಕಾಯ್ದೆಯನ್ನ ತೆಗೆದು ರೈತರಿಗೆ ಅನುಕೂಲವಾಗ್ತಕ್ಕಂತ ಕಾಯ್ದೆಯನ್ನ ಮಾಡ್ಬೇಕು ಅಂತೇಳಿ ಈ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ಇವತ್ತು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಫೈ
ಯಾವ ಫೈನಾನ್ಸ್ ವಿರುದ್ಧವಾಗಿ ಮನವಿ ಪತ್ರ ಕೊಡ್ತಾ ಇದ್ದೀರಿ? ಯಾವ ಫೈನಾನ್ಸ್ ವಿರುದ್ಧವಾಗಿ?
ಸರಿ ಫೈನಾನ್ಸ್ಗಳು ನಾ ಬಹಳ ಫೈನಾನ್ಸ್ಗಳು ಇದಾವೆ ಸರ್. ಉದಾಹರಣೆಗೆ ಎಚ್ ಡಿ ಎಫ್ ಸಿ ಇದೆ, ಅಲ್ಲ ಇದು Mahindra finance, Equitas small finance, Hinduja, Vikas finance, Altam, Tiger, ಈ ತರ ಹೌಸಿಂಗ್ ಫೈನಾನ್ಸ್ಗಳು ಸಾವಿರಾರು ಇದೆ ಸರ್ ನಮ್ಮ ತಾಲೂಕಲ್ಲಿ.
Hinduja, Altam Altam.
ಅವರು ಫೈನಾನ್ಸ್ ಅಧಿಕಾರಿ ಕೊಡ್ಬೇಕಾದ್ರೆ ಖಾಲಿ ಆಳಿಗೆ ಸೈನ್ ಮಾಡ್ಸ್ಕೊಂಡ್ಬಿಡ್ತಾರೆ. ಖಾಲಿ ಆಳಿಗೆ ಅಂದ್ರೆ ನನಗೆ ದುಡ್ಡಿನ ಅವಶ್ಯಕತೆ ಇರ್ತದೆ, ನಾನು ಯೋಚನೆ ಮಾಡೋದ್ರಲ್ಲಿ ಸೈನ್ ಮಾಡಿ ಬೇಗ ತಗೊಂಡ್ಬಿಡ್ತೀನಿ. ಅದರ ಪರಿಣಾಮ ಈಗ ಸಾಲ ಕಟ್ಟದೇ ಇದ್ದಾಗ ಬರ್ತಕ್ಕಂಥದ್ದು. ಅದರ ಪರಿಣಾಮ ಅಷ್ಟು ಸಂಪೂರ್ಣವಾಗಿ ಫೈನಾನ್ಸ್ ಅಧಿಕಾರಿಗಳು ನಮ್ಮ ತಾಲೂಕಲ್ಲಿ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಗೂಂಡಗಳನ್ನು ಕರ್ಕೊಂಡ್ಬಂದು ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಎದುರಿಸ್ತಕ್ಕಂಥದ್ದು, ಬೆದರಿಸ್ತಕ್ಕಂಥ ಕೆಲಸವನ್ನ ಈಗ ನಮ್ಮ ತಾಲೂಕಲ್ಲಿ ಒಂದೂರಲ್ಲ ಸಾಕಷ್ಟು ಊರುಗಳಲ್ಲಿ ಆಗಿದೆ. ಅವರನ್ನ ಬೇಗನೆ ಒಂದು ತಾಲೂಕಾಡಳಿತ ಎಲ್ಲರನ್ನು ಕರೆಸಿ ಅವರಿಗೆ ಚುರುಕು ಮುಟ್ತಕ್ಕಂಥ ಕೆಲಸವನ್ನ ತಾಲೂಕಾಡಳಿತ ಮಾಡ್ತದ ಅನ್ನೋ ಒಂದು ನಂಬಿಕೆ ಮೇಲೆ ಇವತ್ತು ನಾವು ಎಲ್ಲರೂ ಸಹ ಮಾನ್ಯ ತಾಲೂಕು ತಹಶೀಲ್ದಾರ್ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
ಹಿಂದೆ ಬರ್ರಿ.
ಸರ್ಕಾರ ಆ ಬ್ಯಾನರ್ ಬರೋದು ಬೇಡ, ಹಿಂದೆ ಸರ್ಕಾರ ಸರ್ಕಾರ ಈ ಬ್ಯಾನರ್ ಬೇಕು.
ಸುಗ್ರೀವಾಜ್ಞೆಯಂತೆ ನೀವೆಲ್ಲರೂ ಸಹ ಕ್ರಮ ವಹಿಸಬೇಕು. ಯಾವುದೇ ಕಾರಣಕ್ಕೂ ರೈತರಿಗೆ ಪದೇ ಪದೇ ತೊಂದರೆ ಕೊಡಬಾರದು, ನಿಯಮ ಬಾಹಿರವಾಗಿ ಯಾವುದೇ ರೀತಿಯ ಬಡ್ಡಿ ವಿಧಿಸಬಾರದು ಅಂತ ಒಂದು ಸಭೆಯನ್ನ ಕರೆದಾಗ್ಬಿಟ್ಟಿದೆ. ಅದರಂತೆ ನನಗೂ ಸಹ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಅಲ್ಲಿ ಜಪ್ತಿಗೆ ಹೋದಾಗ ಮನೆಗಳಿಗೆ ಬಹಳಷ್ಟು ಜನ ದೂರವಾಣಿ ಕರೆ ಮಾಡಿದಾಗ ನಾನು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರಿಗೆ ಬೈದು ಓಡಿಸಿದ್ದು ಉಂಟು. Because ನನ್ನ ಜಗಳೂರು ಬರ ಪೀಡಿತ ಪ್ರದೇಶ, ನಮ್ಮ ರೈತರು ಬಡವರು, ಅವರಿಗೆ ಕಾಲಾವಕಾಶ ಬೇಕು ಅಂತ ಬಿಟ್ಟು ಹೇಳಿ ನಾನೇ ಬಹಳಷ್ಟು ಜನರಿಗೆ ಹೇಳಿದ್ದೀನಿ. ಸೊ ಮೊನ್ನೆನೂ ಸಹ ಇನ್ನೊಂದು ರೈತ ಬಣ ಸೊ ಮತ್ತೊಂದು ಫೈನಾನ್ಸ್ ವಿರುದ್ಧ ಈ ರೀತಿ ಇದು ಮಾಡಿತ್ತು. ನಾನು ಮೊಟ್ಟ ಮೊದಲನೇದಾಗಿ ರೈತರಲ್ಲಿ ಬೇಡ್ಕೊಳ್ಳೋದು ಒಂದೇ, ಫಸ್ಟ್ ಅವರ ಟರ್ಮ್ ಅಂಡ್ ಕಂಡೀಷನ್ಸ್ಗಳನ್ನ, ಬಡ್ಡಿ ದರಗಳನ್ನ ಕರೆಕ್ಟಾಗಿ ಕೇಳ್ಕೊಂಡು ನಿಮ್ಮಲ್ಲಿ ಶಕ್ತಿ ಇತ್ತು ಅಂತಂದ್ರೆ ಕಟ್ಟೋದು ಮಾತ್ರ ನೀವು ಸಾಲ ತಗೊಳ್ಳಿ. ಸಾಲ ಕೊಡೋರು ಸಾವಿರ ಜನ ಬರ್ತಾರೆ, ಬಟ್ ತಾವಿದ್ದೀರಲ್ಲ, ಇದನ್ನ ನನ್ನ ಕೈಯಲ್ಲಿ ತೀರ್ಸಕ್ಕಾಗುತ್ತಾ? ಕೊಡ್ಬೇಕಾದ್ರೆ ಒಂದ್ ನಮೂನಿ ಇರ್ತಾರೆ, ವಸೂಲಿ ಮಾಡ್ಬೇಕಾದ್ರೆ ಇನ್ನೊಂದ್ ನಮೂನಿ ಇರ್ತಾರೆ ಫೈನಾನ್ಸ್ನವರು. ಸೊ ನಾನು ತಗೊಂಟು ಅಂತಂತಂದ್ರೆ ನನ್ನ ಮನೆ ಹರಾಜಿಗೆ ಬರುತ್ತಾ, ನನ್ನ ಜಮೀನಿಗೆ ಹರಾಜಿಗೆ ಬರುತ್ತಾ ಅನ್ನೋದನ್ನ ಫಸ್ಟ್ ಅದನ್ನ ಮೈಂಡಲ್ಲಿ ಇಟ್ಕೊಂಡು ತಾವು ಸಾಲಕ್ಕೆ ಅಪ್ಲೈ ಮಾಡೋದು. ತದನಂತರ ಸುಗ್ರೀವಾಜ್ಞೆ ಪ್ರಕಾರ ಮತ್ತೊಮ್ಮೆ ಮುಂಬರುವ ದಿನಗಳಲ್ಲಿ ಒಂದು ಸಭೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮಾಡಿ ಅವರಿಗೂ ಸಹ ನಿಯಮಾನುಸಾರ ಏನಿದೆ ಕಂಡೀಷನ್ ಆ ಪ್ರಕಾರ ಮಾತ್ರ ಸಾಲ ಕೊಡಿ ಹಾಗೂ ಸಾಲ ವಸೂಲು ಮಾಡಿ ಅಂತ ನಾನು ನಿಮ್ಮ ಅರ್ಜಿಯನ್ನು ಇವತ್ತಿನ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಕಳಿಸ್ತೀನಿ.